Veg keema sambar ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಡೈಲಿ ಹೊಸ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಮೊದಲು ನಿಮಗೆ ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಒಂದು ಪೇಸ್ಟನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಆ ಪೇಸ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಎರಡು ಟೊಮೊಟೊ, ಮೂರು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಹೆಚ್ಕೊಂಡಿರುವಂಥದ್ದು, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಮಸಾಲೆ ಪದಾರ್ಥಗಳು ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಇಷ್ಟನ್ನು ಕೂಡ ಜಾರಿಗೆ ಹಾಕೊಂಡು ಕನ್ಸಿಸ್ಟೆನ್ಸಿ ತಕ್ಕಾಗೆ ನೀರು ಹಾಕೊಂಡು ಚೆನ್ನಾಗೆ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ರುಬ್ಬಿದ್ದಾದ್ಮೇಲೆ ಈ ರೀತಿ ಪೇಸ್ಟ್ ಆಗುತ್ತೆ. ಈ ಪೇಸ್ಟಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾವು ಬೇರೆ ಕಡೆ ಎತ್ಕೋಬೇಕಾಗತ್ತೆ. ಇದಕ್ಕೆ ಕಾಲು ಭಾಗ ಆಗುವಷ್ಟು ಈ ಮಸಾಲೆನೇ ಉಳಿಸ್ಕೋಬೇಕಾಗತ್ತೆ. ಇವಾಗ ಮುಕ್ಕಾಲ್ ಭಾಗ ಆಗುವಷ್ಟು ಮಸಾಲೆನ ಸೈಡಿಗೆ ಎತ್ತಿಟ್ಕೊತೀನಿ. ಅದೇ ಕಾಲ್ ಭಾಗದಷ್ಟು ಜಾರಲ್ಲೇ ಮಿಗಿಸ್ಕೊಂತೀನಿ. ಇಲ್ಲಿ ನಾನು ಕಡಲೆಬೇಳೆ ಒಂದೆರಡು ಅವರ್ಗೂ ಮುಂಚೆ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ. ಕಡಲೆಬೇಳೆ ಈ ರೀತಿ ಎರಡು ಭಾಗ ಆಗಬೇಕು, ಆ ರೀತಿ ಅಷ್ಟು ನೆನೆಸಿದ್ರೆ ಸಾಕಾಗುತ್ತೆ. ಇದು ಒಂದು ನೂರು ಗ್ರಾಮ್ ಕಡಲೆಬೇಳೆ ಇದೆ. ಈ ನೆನೆಸಿರೋ ಕಡಲೆಬೇಳೆನ ಜಾರಲ್ಲಿ ಅರ್ಧ ಮಸಾಲೆನ ಉಳಿಸ್ಕೊಂಡಿದ್ವಲ್ಲ, ಅದೇ ಜಾರಿಗೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಜಾಸ್ತಿ ನುಣ್ಣವಾಗೆ ರುಬ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಯಾವ ಥರ ಪೇಸ್ಟ್ ಆಗಿ ಬಂದಿರುತ್ತೆ ಅಂತ ಅದು. ಹಾಗೇನೆ ಇದಕ್ಕೆ ಯಾವುದೇ ತರ ನೀರನ್ನ ಮಿಕ್ಸ್ ಮಾಡೋ ಆಗಿಲ್ಲ, ಹಾಗೇನೆ ರುಬ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಬರಬೇಕು, ಆ ತರ ನಾವು ರುಬ್ಕೋಬೇಕಾಗುತ್ತೆ. ಸ್ವಲ್ಪ ತೆಳ್ಳಗಾತು ಅಂತಂದ್ರೆ ಕಡಲೆ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೋದು. ಇವಾಗ ನಾನು ಒಂದು ತಟ್ಟೆಗೆ ಈ ರುಬ್ಬಿರೋ ಅಂತ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಆಗಿದೆ ಅಂತಂದ್ರೆ ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ಹಾಕೊಳ್ಳಿ. ಹಾಗೇನೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲ ಕಲಸ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಉಂಡೆ ಮಾಡ್ಬೋದಾ ಇಲ್ವಾ ಅಂತ. ಏನಾದರೂ ಮಾಡೋಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಎರಡರಲ್ಲಿ ಒಂದನ್ನ ಮಿಕ್ಸ್ ಮಾಡಿಕೊಂಡು ಉಂಡೆ ಬರೋ ರೀತಿ ನಾವು ಮಾಡ್ಕೋಬೇಕು. ನೋಡಿ, ಇಲ್ಲಿ ಸ್ವಲ್ಪ ತೆಳ್ಳಗಾಗಿದೆ, ಉಂಡೆ ಜಾಸ್ತಿ ತೆಳ್ಳಗೆ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗೆ ಕಲಸ್ಕೊಬಿಟ್ಟು ನಾವು ಉಂಡೆಗಳನ್ನ ಮಾಡ್ಕೋಬೇಕಾಗತ್ತೆ. ನಾವು ಕೈಮಾ ಉಂಡೆ ನೀವು ಚಿಕನ್ದು ಮಟನ್ದು ಎಲ್ಲ ಹೇಗೆ ಮಾಡ್ತೀರೋ ಅದೇ ರೀತಿ ಉಂಡೆಗಳನ್ನ ಕಟ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ ವೀಕ್ಷಕರೇ, ಒಂದ್ಸಲ ಟ್ರೈ ಮಾಡಿ ನೋಡಿ. ಆಲ್ರೆಡಿ ನಾನು ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ, ಚಿಕನ್ಗಿಂತ ಏನು ಕಮ್ಮಿ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಚಿಕನ್ನು ಮಟನ್ನು ಯಾವುದು ತಿನ್ನೋದಿಲ್ಲ, ವೆಜಿಟೇರಿಯನ್ ಅಂತ ಅನ್ನೋರು ಇದು ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ತುಂಬ ರುಚಿಯಾಗಿ ಬರುತ್ತೆ ಮಾತ್ರ, ಒಂದ್ಸಲ ಟ್ರೈ ಮಾಡಿ ನೋಡಿ. ಪದೇ ಪದೇ ಈ ರೆಸಿಪಿನ ಟ್ರೈ ಮಾಡ್ತಾನೆ ಇರ್ತೀರಾ. ಈ ಸಾಂಬಾರು ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ.
ನೋಡಿ, ಉಂಡೆಗಳನ್ನ ನಾನು ಇಷ್ಟು ದಪ್ಪನಾಗೆ ಕಟ್ಕೋತಾ ಇದ್ದೀನಿ. ನೀವೇನಾದ್ರು ಸಣ್ಣ ಸಣ್ಣದಾಗಿ ಬೇಕು ಅಂದರೆ ಸಣ್ಣದಾಗೂ ಹಾಕೋಬೋದು, ದಪ್ಪ ಬೇಕು ಅಂದರೆ ದಪ್ಪನೂ ಹಾಕೋಬೋದು. ನಾನು ಮೀಡಿಯಮ್ ಸೈಜಲ್ಲಿ ಕಟ್ಕೋತಾ ಇದ್ದೀನಿ. ಎಲ್ಲದನ್ನು ಸಹ ಇದೇ ಥರ ಇದೇ ಸೈಜಲ್ಲೇ ಈ ರೀತಿ ನೋಡಿ ಕಟ್ಕೊಂಡಿದ್ದೀನಿ. ಇವಾಗ ಈ ಉಂಡೆಗಳನ್ನ ತೇಲಿಸ್ಕೋಬೇಕಾಗತ್ತೆ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಆಯಿಲ್ನ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಕೀಮಾ ಉಂಡೆಗಳನ್ನ ಎಣ್ಣೆ ಒಳಕ್ಕೆ ಹಾಕೋಬೇಕಾಗತ್ತೆ. ಎಷ್ಟಾಗುತ್ತೋ ಅಷ್ಟು ಹಾಕೊಳ್ಳಿ, ಒಂದು ಐದಾರು ಆಗ್ಬೋದಷ್ಟೇ. ನೀವು ಜಾಸ್ತಿ ಇಕ್ಕಟ್ಟಲ್ಲಿ ತೇಲಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೇಲೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ರೀತಿ ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಳಗೆಲ್ಲ ಬೆಂದಿಲ್ಲ ಅಂದ್ರೂ ಸರಿಯಾಗುತ್ತೆ. ನಾವು ಸಾಂಬಾರೊಳಗೆ ಹಾಕಿ ಬೇಯಿಸೋದ್ರಿಂದ ಅವಾಗ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಮೇಲೆಲ್ಲ ಒಂಥರ ರಫಾಗಿ ಗರಿ ಗರಿ ಅಂತ ಇರುತ್ತೆ. ತುಂಬ ರುಚಿಯಾಗಿರುತ್ತೆ ಮಾತ್ರ. ನೋಡಿ, ಈ ರೀತಿ ಮೇಲೆಲ್ಲ ಬ್ರೌನ್ ಕಲರ್ ಆಗಬೇಕು, ರೋಸ್ಟ್ ಆಗಬೇಕು. ಆ ರೀತಿ ತೇಲಿಸ್ಕೊಂಡ್ರೆ ಸಾಕಾಗತ್ತೆ. ಇಷ್ಟು ಸಾಕು. ಇನ್ನು ಕೆಳಗಡೆ ತೇಲಿಸ್ಕೊಬಿಟ್ಟು ಇದನ್ನೇ ಎತ್ಕೊಂಡ್ಬಿಡೋಣ. ಇನ್ನು ಒಳಗೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಅನ್ನೋರು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಕೋಬೋದು. ಬ್ಲಾಕ್ ಆಗೋ ಥರ ಬಿಟ್ಕೋಬೇಡಿ, ಮೇಲೆಲ್ಲ ಸೀದೋಗ್ಬಿಡುತ್ತೆ. ಅವಾಗ ಚೆನ್ನಾಗಿರೋದಿಲ್ಲ ಕೈಮಾ ಉಂಡೆ ತಿನ್ನೋದಿಕ್ಕೆ. ಹಾಗಾಗಿ ಇನ್ನು ಮಿಕ್ಕಿರುವಂಥ ಉಂಡೆಗಳನ್ನೂ ಸಹ ನಾವು ಇದೇ ಥರ ತೇಲಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಲಾಸ್ಟ್ಗೆ ಒಂದೇ ಒಂದು ಕೀಮಾ ಉಂಡೆನ ಹಾಗೇನೆ ಉಳಿಸ್ಕೊಳ್ಳಿ. ಇವಾಗ ಸಾಂಬಾರ್ಗೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನಾವು ಕಾದಿರೋ ಎಣ್ಣೆ ಇತ್ತಲ್ಲ, ಅದನ್ನೇ ಒಂದು ಎರಡು ಸೌಟಷ್ಟು ನಾನು ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಅದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ. ಅರ್ಧ ಈರುಳ್ಳಿ ಸಣ್ಣದಾಗೆ ಕಟ್ ಮಾಡ್ಕೊಂಬಿಟ್ಟು ಹಾಕೋಬೇಕಾಗತ್ತೆ. ಅದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೀವು ಈಗ ಫ್ರೈ ಮಾಡ್ಬೇಕಾದ್ರೆ ಎಲ್ಲದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ನಾವೆಲ್ಲ ಹಸಿ ಹಸಿದೇ ಹಾಕಿರೋದ್ರಿಂದ ಅದು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಮಗ್ಸಿದ್ರೆ ಸಾಂಬಾರು ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಾಗೆಯೇ ಅರ್ಧ ಟೊಮೊಟೊನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸಾಫ್ಟ್ ಆಗಬೇಕು. ನಾವು ಮಸಾಲೆ ಮುಕ್ಕಾಲು ಭಾಗದಷ್ಟು ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಮಸಾಲೆನ ಎಣ್ಣೆನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಐದು ನಿಮಿಷ ತಟ್ಟೆ ಮುಚ್ಬಿಟ್ಟು ಬಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಹಾಗೆ ಬೇಯಿಸ್ಕೋಬೇಕು. ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ ಹಾಗೆ ಮಾಡೋದ್ರಿಂದ. ಅದಕ್ಕೋಸ್ಕರ ಇವಾಗ ತಟ್ಟೆ ಮುಚ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ಐದು ನಿಮಿಷ ಬಿಟ್ಟಿದ್ದಾದ್ಮೇಲೆ ನೋಡಿ, ಈ ರೀತಿ ಮಸಾಲೆಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ಮಸಾಲೆಲ್ಲೇ ಇರೋದು ಆ ಸಾಂಬಾರ್ ರುಚಿ ಸಖತ್ತಾಗಿರುತ್ತೆ ಮಾತ್ರ. ನೀವೊಂದ್ಸಲ ಟ್ರೈ ಮಾಡಿ ಈ ಪ್ರೋಸೆಸ್ಸಲ್ಲೇಯ. ಇವಾಗ ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕೋ ಹಾಗೆ ನೀರು ಹಾಕೊಳ್ಳಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ನಾನು ಮಾಡ್ಕೋತಾ ಇರೋದು. ನೀವು ಚಪಾತಿ, ಪೂರಿ ಆ ಥರ ದೋಸೆಗಳಿಗಾದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ ಕೀಮಾ ಸಾಂಬಾರನ್ನ. ತುಂಬ ರುಚಿಯಾಗಿ ಬರುತ್ತೆ, ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ನಾವು ಹೇಗಿದ್ರು ಯಾವುದೇ ಥರ ಮಾಡ್ಕೊಂಡ್ರು ಸ್ವಲ್ಪ ಗಟ್ಟಿನೇ ಬರುತ್ತೆ, ಯಾಕಂದರೆ ನಾವು ಕೈಮಾ ಉಂಡೆ ಹಾಕೋದ್ರಿಂದ ತುಂಬ ಗಟ್ಟಿ ಬರುತ್ತೆ. ಅದಕ್ಕೋಸ್ಕರ ತುಂಬ ತೆಳ್ಳಗೆ ಮಾಡ್ಕೊಳ್ಳಿ, ಸ್ವಲ್ಪ ಕನ್ಸಿಸ್ಟೆನ್ಸಿ ಮೀಡಿಯಮ್ ಆಗಿ ಬರುತ್ತೆ. ಇವಾಗ ನಾನು ಉಂಡೆ ಮಿಗಿಸ್ಕೊಂಡಿದ್ನಲ್ಲ, ಆ ಉಂಡೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸಾಂಬಾರ್ಗೆ ಹಾಕೊಂಡು. ತುಂಬ ರುಚಿಯಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಬರಬೇಕು ಅಂತಂದರೆ ಆ ಉಂಡೆನ ಹಾಕೊಳ್ಳಿ. ಏನು ಬೇಡ ನಮಗೆ ಗಟ್ಟಿ ಕೈಮಾ ಉಂಡೆಲಿ ಬರೋದೇ ಸಾಕು ಅಂತಂದರೆ ಅದನ್ನು ಬಿಟ್ಬಿಡಿ, ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಕುದಿಸಿದ್ದಾದ್ಮೇಲೆ ನೋಡಿ ಈ ರೀತಿ ಬೆಂದ್ಕೊಂಡಿರುತ್ತೆ, ಸಾಂಬಾರ್ ರೆಡಿ ಆಗಿರುತ್ತೆ. ಸ್ವಲ್ಪ ಚಿಕನ್ ಮಸಾಲ ಹಾಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲಾನ ಹಾಕೋತಾ ಇದ್ದೀನಿ. ಚಿಕನ್ ಮಸಾಲ ಬದಲು ಗರಂ ಮಸಾಲ ಇದ್ರೂ ಸಹ ಹಾಕೋಬೋದು, ತುಂಬಾ ರುಚಿಯಾಗಿ ಬರುತ್ತೆ. ನಿಮ್ಗೆ ಎರಡರಲ್ಲೊಂದು ಯಾವ್ದಿದೆ ಮನೆಯಲ್ಲಿ ಅದನ್ನ ನೀವು ಹಾಕೊಳ್ಳಿ. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಕೈಮಾ ಉಂಡೆಗಳನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಕೈಮಾ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ರು ಅಷ್ಟನ್ನು ಕೂಡ ಇವಾಗ ಹಾಕ್ಬಿಟ್ಟು ಕುಕ್ಕರ್ ವಿಷಲ್ನ ಮುಚ್ಚಿಬಿಡೋಣ. ನಿಮಗೆ ಕನ್ಸಿಸ್ಟೆನ್ಸಿ ಈಗಲೂ ನೋಡ್ಕೊಳ್ಳಿ. ಸ್ವಲ್ಪ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಇವಾಗ ನೀವು ಹಾಕೋಬೋದು. ನಾನು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೋಸ್ಕರ ರುಚಿ ನೋಡಿ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ ಸಾಂಬಾರು ಎಷ್ಟು ತೆಳ್ಳಗೆ ನೀರು ಹಾಕೊಂಡಿದ್ದೀನಿ ಅಂತ. ನೀವು ಬೇಕಾದರೆ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ನೀವು ಹಾಕೋಬೋದು. ಇವಾಗ ರುಚಿ ನೋಡಿ ಉಪ್ಪು ಹಾಕೊಳ್ಳಿ, ಇಲ್ಲ ಖಾರ ಕಮ್ಮಿ ಇದ್ರೆ ಖಾರ ಹಾಕೊಳ್ಳಿ. ಲಾಸ್ಟಿಗೆ ಏನ್ ಕಮ್ಮಿ ಇದ್ರೂ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡ್ಕೊಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಕೊಬಿಡೋಣ. ಒಂದು ಎರಡು ವಿಷಲ್ನ ಕೂಗ್ಸಿದ್ರೆ ಸಾಕು, ಕೈಮಾ ಉಂಡೆ ಸಾಂಬಾರು ಎಲ್ಲ ಸೂಪರಾಗಿ ಬೆಂದೋಗಿರುತ್ತೆ. ಇವಾಗ ಕುಕ್ಕರ್ನ ಮುಚ್ಕೋತಾ ಇದ್ದೀನಿ. ಒಂದೆರಡು ವಿಷಲ್ನ ಕೂಗಕ್ಕೆ ಬಿಟ್ಬಿಡೋಣ. ಒಂದು ಐದು ನಿಮಿಷ ಆರು ನಿಮಿಷದೊಳಗೆ ಬೆಂದೋಗಿರುತ್ತೆ, ಬೇಗನೆ ಕೂಗುತ್ತೆ, ಬೇಗನೆ ಬೆಂದೋಗಿರುತ್ತೆ. ನೋಡಿ ಎರಡು ವಿಷಲ್ ಕೂಗಿದೆ. ಇವಾಗ ನೋಡೋಣ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸಾಂಬಾರು ನೀವು ಎಷ್ಟು ದಿನ ಇಟ್ಕೊಂಡ್ ತಿಂದ್ರೂ ಅದ್ರ ರುಚಿ ಹೆಚ್ಚಾಗುತ್ತೆ. ಎಷ್ಟು ಕುದಿಸ್ತೀರೋ ಅಷ್ಟು ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು, ಸಖತ್ತಾಗಿರುತ್ತೆ. ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಹಾಕ್ತೀರಾ ತುಂಬಾ ರುಚಿಯಾಗಿ ಬಂದಿತ್ತು ಅಂತ. ಖಂಡಿತ ನಿಮ್ಮ ಮನೇಲಿರೋರ್ಗೆಲ್ಲ ಇಷ್ಟ ಆಗೇ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.